ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾದಾಗ ಆ ಮನುಷ್ಯನ ದೇಹ ಸ್ಥಿತಿ ಹೇಗಿರುತ್ತೆ ಮತ್ತು ಆ ಮನುಷ್ಯನ ಮನಸ್ಥಿತಿ ಹೇಗಿರುತ್ತೆ, ಹಾಗೆಯೇ ಆ ಮನುಷ್ಯನ ಜೀವನ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾವೊಬ್ಬ ಮನುಷ್ಯ 50% ನಕಾರಾತ್ಮಕ, 50% ಸಕಾರಾತ್ಮಕ ಇಟ್ಕೊಂಡಿರ್ತಾನೋ ಅಥವಾ ಅದು ಪ್ರತಿಶತದಲ್ಲಿ ವ್ಯತ್ಯಾಸ ಕೂಡ ಆಗಿರ್ಬೋದು. ಅಂತ ಸಂದರ್ಭದಲ್ಲಿ ಮನುಷ್ಯ ಈ ಒಂದು ಭೌತಿಕ ಜೀವನವನ್ನೇ ನಡೆಸ್ತಕ್ಕಂಥದ್ದು. ಈಗ ಎಷ್ಟು ಕೋಟ್ಯಾನುಕೋಟಿ ಮನುಷ್ಯ ವರ್ಗ ಭೌತಿಕ ಜೀವನವನ್ನ ನಡೆಸ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಒಂದು ಹೆಚ್ಚಿನ ಪ್ರಮಾಣದ 50, 60, 70% ಆಧ್ಯಾತ್ಮಿಕವಾಗಿದ್ರೆ ಹೆಚ್ಚಿನ ಪ್ರಮಾಣದ ಭೌತಿಕ ಜೀವನ. ಅದೇ ನಕಾರಾತ್ಮಕತೆ ಹೆಚ್ಚಾಗಿದ್ರೆ ಅಂತಹ ಸಂದರ್ಭದಲ್ಲೂ ಕೂಡ ಆ ಪ್ರತಿಶತ 20, 30, 40, 50, 60, 70 ಹೀಗೆ ಕೂಡ ನಕಾರಾತ್ಮಕತೆ ಹೆಚ್ಚಾಗಿದ್ರು ಕೂಡ ಅಂತಹವರು ಭೌತಿಕ ಜೀವನವನ್ನ ನಡೆಸ್ತಾರೆ. ಇದರಲ್ಲಿ ಈ ವಿಡಿಯೋದ ವಿಷಯ ಏನಂದ್ರೆ, ಈಗ ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೆ ಮನುಷ್ಯನಿಗೆ ಏನೇನಾಗುತ್ತೆ, ಏಕ್ದಮ್ ಒಂದೇ ಸಾರಿ ಜಾಗೃತಿ ಆದ್ರೆ ಏನೇನಾಗುತ್ತೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಅದೇ ಒಬ್ಬ ಮನುಷ್ಯನಿಗೆ ಸಕಾರಾತ್ಮಕತೆ ಹೆಚ್ಚಾದ್ರೆ, ಕುಂಡಲಿನಿ ಶಕ್ತಿ ಜಾಗೃತಿ ಅಲ್ಲ, ಬದಲಿಗೆ ಸಕಾರಾತ್ಮಕತೆ ಹೆಚ್ಚಾದ್ರೆ ಆ ಮನುಷ್ಯನಲ್ಲಿ ಏನೇನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ಸಕಾರಾತ್ಮಕತೆ ಹೆಚ್ಚಾಗಲು ಏನೇನ್ ಮಾಡಿರ್ತಾರ ಆ ರೀತಿಯಾದಂತಹ ಅಂತ ಅಂಶಗಳನ್ನು ಕೂಡ ನೋಡೋಣ. ಏಕೆಂದ್ರೆ ಯಾವುದೇ ಒಂದು ಫೌಂಡೇಶನ್ ಇಲ್ಲದೆ ಮನೆ ನಿಲ್ಲೋದಿಲ್ಲ, ಯಾವುದೇ ಒಂದು ವಿಷಯಗಳು ಇಲ್ಲದೆ ಅದಕ್ಕೆ ಒಂದು ಅರ್ಥ ಕೂಡ ಬರೋದಿಲ್ಲ. ಹೀಗಿದ ಮೇಲೆ ಸಕಾರಾತ್ಮಕತೆ ಲಭ್ಯವಾಗೋದು ಹೇಗೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿರುತ್ತೆ. ಹಾಗಾಗಿ ವಿಷಯಗಳನ್ನು ನೋಡೋದಾದ್ರೆ, ಯಾವೊಬ್ಬ ಮನುಷ್ಯನ ಆಚರಣೆ ಶುದ್ಧ ಆಚರಣೆ ಇರುತ್ತೆ. ಅವನು ಭಕ್ತಿಯನ್ನು ಮಾಡಲ್ಲ, ಧ್ಯಾನವನ್ನು ಮಾಡೋಲ್ಲ, ದಾನ ಧರ್ಮವನ್ನು ಮೊದಲೇ ಮಾಡೋದಿಲ್ಲ. ನಂತರದಲ್ಲಿ ಆ ಮನುಷ್ಯನ ಸಕಾರಾತ್ಮಕ ಆಚರಣೆಯ ಜೊತೆಗೆ ಅಥವಾ ಆಚರಣೆ ರಹಿತವಾಗಿ ಆ ಮನುಷ್ಯ ಧಾರ್ಮಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡ್ತಾರೆ. ಧಾರ್ಮಿಕ ಆಚರಣೆಗಳಲ್ಲಿ ಕೂಡ ಒಂದು ಒಳ್ಳೆತನ ಎಂಬತಕ್ಕಂಥದ್ದಿರುತ್ತೆ. ಹಾಗೆ ಅದನ್ನು ಬಿಟ್ಟು ಭಕ್ತಿ ಆಚರಣೆಯನ್ನು ಮಾಡ್ಬೋದು, ಧ್ಯಾನವನ್ನು ಮಾಡ್ಬೋದು, ಜ್ಞಾನವನ್ನು ಸಂಪಾದನೆ ಮಾಡ್ಬೋದು, ಯೋಗವನ್ನು ಕೂಡ ಮಾಡ್ಬೋದು. ಈ ಎಲ್ಲ ಒಂದು ಕಾರ್ಯಾವಳಿಗಳಿಂದ ಮನುಷ್ಯನಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಪ್ರಕೃತಿ ನೋಡುತ್ತೆ, ಈ ದೇಹ ಏನನ್ನ ಏನನ್ನ ಪಡೀತಾ ಇದೆ, ಏನನ್ನ ಏನನ್ನ ಕಾರ್ಯ ಮಾಡ್ತಾ ಇದೆ, ಇದಕ್ಕನುಸಾರವಾಗಿ ಯಾವುದು ಇದಕ್ಕೆ ಸೇರ್ಪಡೆ ಆಗ್ಬೇಕು. ಏಕೆಂತಂದ್ರೆ ಎಲ್ಲ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಶಕ್ತಿ ಎಲ್ಲವೂ ಕೂಡ ಫಿಕ್ಸಿಂಗ್, ಯಾವುದಕ್ಕೆ ಯಾವುದು ಮ್ಯಾಚ್ ಆಗ್ಬೇಕು ಅನ್ನೋದು, ಯಾವುದು ಋಣಾತ್ಮಕ ಯಾವುದು ಧನಾತ್ಮಕ. ಈಗ ಅಯಸ್ಕಾಂತವನ್ನ ಕಬ್ಬಿಣದ ಆಕರ್ಷಣೆಗೆನೆ ಬಳಸೋದು, ಆ ಒಂದು ಆಕರ್ಷಿತವಾಗ್ತಕ್ಕಂಥದ್ದು ನೀವು ಕಣ್ಣಾರೆ ನೋಡ್ತೀರಲ್ವಾ. ಅಯಸ್ಕಾಂತ ತಗೋ ಮಣ್ಣೊಳಗಡೆ ಹೀಗೆ ಹಾಕಿದ್ರು ಅದ್ರಲ್ಲಿ ಇರ್ತಕ್ಕಂಥ ಕಬ್ಬಿಣ ಅಂಟ್ಕೊಳ್ಳುತ್ತೆ. ಅಂದ್ರೆ ಋಣಾತ್ಮಕ ಮತ್ತು ಧನಾತ್ಮಕ, ಪಾಸಿಟಿವ್ ಅಂಡ್ ನೆಗೆಟಿವ್ ಎಂಬತಕ್ಕಂಥದ್ದನ್ನ ಇಡೀ ಬ್ರಹ್ಮಾಂಡದಾದ್ಯಂತ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಹಾಗಿದ್ದಾಗ ಮನುಷ್ಯನ ಯಾವ ಒಂದು ಆಚರಣೆಗಳು ಸಕಾರಾತ್ಮಕವಾಗಿರುತ್ತೋ ಆ ಸಕಾರಾತ್ಮಕತೆಗೆ ಅನುಗುಣವಾಗಿ ಪ್ರಕೃತಿ ಕೂಡ ಆ ಮನುಷ್ಯನಿಗೆ ಬೇಕಾದಂತಹ ಸಕಾರಾತ್ಮಕತೆಯನ್ನ ಹೆಚ್ಚುಗೊಳಿಸ್ತಾ ಇದೆ. ಇದು ಆಟೋಮೆಟಿಕ್ ಆಗಿ ನಡೆಯುತ್ತೆ. ಈಗ ಮನುಷ್ಯ ಯಾವುದೋ ಒಂದು ಮಂತ್ರ ಜಪವನ್ನ ಮಾಡಿ ನಾನು ಪ್ರಾರ್ಥನೆ ಮಾಡಿಕೊಂಡು ನನಗೆ ಈ ಶಕ್ತಿಯನ್ನು ಕೊಡುವಂತ ಕೇಳಿರೋದಿಲ್ಲ.
ಅಥವಾ ಯಾವುದೋ ಒಂದು ಧ್ಯಾನ ಇತ್ಯಾದಿ ಮೂಲಕ ಶಕ್ತಿ ಸಂಚಯನವನ್ನು ಕೂಡ ಮಾಡೋದ ಮಾರ್ಗನೇ ಗೊತ್ತಿರೋದಿಲ್ಲ ಮನುಷ್ಯನಿಗೆ. ಸಾಮಾನ್ಯವಾದಂಥ ಜೀವನವನ್ನ ನಡೆಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲೂ ಕೂಡ ಮನುಷ್ಯನಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ. ಇದನ್ನು ಹೆಚ್ಚಿನದಾಗಿ ಹಳ್ಳಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ಅಥವಾ ಅನ್ಯ ಜಾಗಗಳಲ್ಲಿ, ಸಂಘ ಸಂಸ್ಥೆಗಳಲ್ಲೂ ಇತ್ಯಾದಿ ಕಡೆ ಕಡೆ ನೋಡ್ಬೋದು. ಅವರು ಈ ರೀತಿಯಾಗಿ ಸಂಬಂಧಪಟ್ಟಂತೆ ದೇವರಿಗೆ ಕೈ ಮುಗಿತಕ್ಕಂಥ ಕಾರ್ಯವನ್ನು ಕೂಡ ಮಾಡೋದಿಲ್ಲ. ಆದರೆ ಹೃದಯದಲ್ಲಿ ವಿಶಾಲವಂತರು ಮತ್ತು ಹೃದಯದಲ್ಲಿ ಒಳ್ಳೆ ನಡೆ ಉಳ್ಳಂತವರು ಆಗಿರ್ತಾರೆ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಪ್ರಕೃತಿ ಕೂಡ ಸಕಾರಾತ್ಮಕತೆಯನ್ನ ಮನುಷ್ಯನಿಗೆ ನೀಡಿದೆ. ಹಾಗಿದ್ದಾಗ ಒಂದು ವೇಳೆ ಆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು, ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಸ್ತ್ರೀ ಪುರುಷ, ಮಕ್ಕಳು, ದೊಡ್ಡವರು, ಯಾರು ಬೇಕಾದ್ರೂ ಆಗಿರ್ಬೋದು, ಅಂತ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾದ್ರೆ ಯಾವ ಮಟ್ಟ ತಲುಪುತ್ತೆ? ಸಕಾರಾತ್ಮಕತೆ 90% ಕ್ರಾಸ್ ಮಾಡುತ್ತೆ ದೇಹದ ಸ್ಥಿತಿ. ಅದಕ್ಕಿಂತ ಒಳಪಟ್ಟಿದ್ದಂಥ ಪಕ್ಷದಲ್ಲಿ ಆಧ್ಯಾತ್ಮಿಕ ವಿಭಾಗದಲ್ಲಿ ಇರ್ತಾರೆ. ಅದಕ್ಕಿಂತ ಇನ್ನೂ ಕಡಿಮೆ ಪ್ರತಿಶತ ಇದ್ದಂತಹ ಪಕ್ಷದಲ್ಲಿ ಭೌತಿಕ ಜೀವನವನ್ನು ಕೂಡ ಮಾಡ್ತಾ ಇರ್ತಾರೆ. ಹಾಗಿದ್ದಾಗ ಒಂದು 90% ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾದಾಗ ಆ ಮನುಷ್ಯನ ದೇಹ ಸ್ಥಿತಿ ಹೇಗಿರುತ್ತೆ, ಮನಸ್ಥಿತಿ ಹೇಗಿರುತ್ತೆ, ಮತ್ತು ಬುದ್ಧಿ ಆಚರಣೆ ಹೇಗಿರುತ್ತೆ, ಮತ್ತೆ ಆ ಮನುಷ್ಯನ ಜೀವನ ಸ್ಥಿತಿ ಹೇಗಿರುತ್ತೆ ಅಂತ ನಾವು ಕ್ರಮಶಃ ನೋಡೋದಾದ್ರೆ, ದೇಹ ಭೌತಿಕ ಆಚರಣೆಯನ್ನು ಮಾಡ್ತಕ್ಕಂಥ ಜನಗಳಿಗಿಂತ ಸಂಪೂರ್ಣವಾಗಿ ತದ್ವಿರುದ್ಧ. ಆ ಮನುಷ್ಯನನ್ನ ಹಣ ಸಂಪಾದನೆ ಮಾಡು ಅಂತ ಅಂದ್ರೆ ಕೋಣಕ್ಕೆ ಹೊಡೆದಂತಾಗತ್ತೆ. ಗೋರು ಬಂಡೆಯ ಮೇಲೆ ನೀರು ಸುರಿದೊಯ್ದೊಡೆ ಆ ಕಲ್ಲೆಂದು ಕೂಡ ನೀರಾಗದು. ಯಾವ ಕೋಣಕ್ಕೂ ಕೂಡ ಹೊಡೆದೊಡೆ ಅದು ಜೋರಾಗಿ ಓಡೋದು. ಹಾಗೆ ಯಾವೊಬ್ಬ ಮನುಷ್ಯ ಸಕಾರಾತ್ಮಕತೆಗೆ ಒಳಪಟ್ಟಿರ್ತಾನೆ, ಅವನನ್ನು ಇನ್ನ ಯಾವುದೇ ಒಂದು ಅನ್ಯ ವಿಚಾರಗಳಿಗೆ ನೀವು ಬಲವಂತವಾಗಿ ತೊಡಗಿಸ್ತೀನಿ ಅಂದ್ರೂ ಕೂಡ ಶರೀರನೇ ಸಪೋರ್ಟ್ ಮಾಡೋದಿಲ್ಲ. ಆಸೆಗಳು ಶೂನ್ಯ, ಹಣ ಪಡಿಬೇಕು ಅನ್ನೋದು ಶೂನ್ಯ, ಯಾವುದೇ ಒಂದು ಅನುಭವವನ್ನ ಪಡಿಬೇಕು ಅನ್ನೋದು ಕೂಡ ಶೂನ್ಯ, ಎಲ್ಲವೂ ಕೂಡ ಶೂನ್ಯ ಸ್ಥಿತಿ. ಆ ದೇಹ ಒಂದು ರೀತಿಯಾಗಿ ಸಕಾರಾತ್ಮಕತೆಯಿಂದ ಕೂಡಿರುತ್ತೆ. ಖನಿಜಗಳ ಕಣಜ. ಯಾವ ರೀತಿ ಖನಿಜಗಳು ಸಕಾರಾತ್ಮಕ ವಿಷಯಗಳ ಶಕ್ತಿಗಳ ಕಣಜವಾಗುತ್ತೆ. ಅದು 90% ಮುಂದುವರೆದು ದಾಟಿದರೆ ನಾನು ಹೇಳ್ತಾ ಇರೋದು. ಆ ಮನುಷ್ಯ ಸಹಜವಾಗಿ ಒಬ್ಬ ಸಾಮಾನ್ಯ ಮನುಷ್ಯ, ನಕಾರಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರತಕ್ಕಂಥ ಮನುಷ್ಯ ರನ್ನಿಂಗ್ ರೇಸ್ ಮಾಡುವಂತೆ, ವಾಕ್ ಮಾಡುವಂತೆ, ಓಡುವಂತೆ ಆ ಶಕ್ತಿ ಇರೋದಿಲ್ಲ ಮನುಷ್ಯನ ದೇಹಕ್ಕೆ. ಯಾರು ಸಕಾರಾತ್ಮಕ ಇರ್ತಾರೆ ಅವರ ಪಾದಗಳೆಲ್ಲವೂ ಕೂಡ ನೆಲದ ಜೊತೆಗೆ ಕನೆಕ್ಟಿವಿಟಿಯನ್ನ ಹೊಂದಿ ಅಂತ ಒಂದು ಸಕಾರಾತ್ಮಕ ಸತ್ವವನ್ನ ಹೀರ್ಕೊಳ್ತಾ ಇರುತ್ತೆ. ಆ ಸಕಾರಾತ್ಮಕತೆಯನ್ನು ಕೂಡ ಹರಡ್ತಾ ಇರುತ್ತೆ ದೇಹದಾದ್ಯಂತ. ಅದರಿಂದಾಗಿ ಯಾವುದೇ ಒಂದು ಕ್ರೂರ ಪ್ರಾಣಿಗಳು ಇದ್ದಂಥ ಪಕ್ಷದಲ್ಲಿ ಆ ವೈಬ್ರೇಷನ್ಗೆ ಮಂಕಾಗ್ತಾ. ಸಾಧು ಸಂತರನ್ನ ನೋಡಿದ್ರೆ ಈಗ ಆಶೀರ್ವಾದ ಮಾಡ್ಸಕ್ ಆ ವೈಬ್ರೇಷನ್ ಹೋಗಿ ಅದರಲ್ಲಿರ್ತಕ್ಕಂಥ ನೆಗೆಟಿವ್ ವೈಬ್ರೇಷನ್ ಅನ್ನ ಹೀಗೆ ಕಟ್ಟಾಕತ್ತೆ. ಹಾಗೇನಾಗುತ್ತೆ, ಎಂಥ ಕ್ರೂರ ಪ್ರಾಣಿಗಳು ಕೂಡ ಸುಮ್ಮನೆ. ಹಾಗೆ ಇದನ್ನೇ ಹಿಪ್ನೋಟಿಸಮ್ ಎಂದು ಕರೆಯಲಾಗುತ್ತೆ. ಯಾವೊಂದು ಹಾವುಗಳಿರ್ತವೆ, ನಾಗರ ಹಾವುಗಳಿರ್ತಾವೆ, ಕಾಳಸರ್ಪ ಅಂತ ಹೇಳ್ತಾರೆ, ಮತ್ತೆ ಇನ್ಯಾವ ಕೋಬ್ರಾ ಅಂತ ಏನೇನು ಹೇಳ್ತಾರೆ. ಆ ಹಾವುಗಳೆಲ್ಲವನ್ನು ಕೂಡ ಕೈ ಹೀಗಂದ್ಬಿಟ್ಟು ತಟಸ್ಥಗೊಳಿಸ್ತಾರೆ ಅವರನ್ನಲ್ಲೇ.
ಹಾವುಗಳನ್ನ ಅದೇನು ಈ ಒಂದು ವೈಬ್ರೇಷನ್ನಿನ ಕನೆಕ್ಟಿವಿಟಿಯ ಬಗ್ಗೆ ತಿಳಿದು ಯಾವ ರೀತಿಯಾಗಿ ಶಕ್ತಿ ಕಾರ್ಯವನ್ನು ಮಾಡುತ್ತೆ ಎಂಬತಕ್ಕಂಥ ಜ್ಞಾನ ಅವರಿಗಿರುತ್ತೆ. ಹಾಗೆಯೇ ಯಾರು ಸಾಧುಪುರುಷರು ಇರ್ತಾರೆ ಅವರು ನಿಧಾನವಾಗಿ ಚಲಿಸ್ತಕ್ಕಂಥದ್ದನ್ನು ಮಾಡ್ತಾರೆ ಹೊರತು ಅವ್ರಿಗೆ ನೀವು ಆಕಾಶನೇ ಬರ್ದ್ಕೊಡ್ತೀವಿ, ಆಕಾಶನೇ ತಂದ್ಕೊಡ್ತೀವಿ, ನಕ್ಷತ್ರನೇ ತಂದ್ಕೊಡ್ತೀವಿ ಅಂತ ಅಂದ್ರೂ ಅವರು ನಿಮ್ಮಂತೆ ಅಲ್ಲ, ಅವರಿಷ್ಟದಂತೆಯೂ ಕೂಡ ಜೋರಾಗಿ ಓಡಲಾರ. ಈಗಲೇ ಭೂಕಂಪ ಬಂದು ಒಡೆದೋತ್ತೆ ಅಂತಂದ್ರೆ ಅವ್ರ ದೇಹವನ್ನ ಪರಮತತ್ವಕ್ಕೆ ಬದಲಾಯಿಸ್ತಾರೆ ವಿನ ಯಾವುದೇ ಕಾರಣಕ್ಕೂ ಎಲ್ಲೂ ಓಡೋದಿಲ್ಲ, ಯಾವುದೇ ಆಶ್ರಯವನ್ನು ಪಡೆಯೋದಿಲ್ಲ, ಯಾವುದೇ ರಕ್ಷಣೆಯನ್ನು ಕೂಡ ಪಡೆಯೋದಿಲ್ಲ. ಅಷ್ಟರ ಮಟ್ಟಿಗೆ ಅವರ ನಡೆ ಇರುತ್ತೆ. ನುಡಿಗೆ ಸಂಬಂಧಪಟ್ಟಂತೆ ನೀವು ಬೇಕಾದ್ರೆ 100 ಮಾತಾಡಿ, ನನ್ಗೆ ಹೇಳ್ತಾರೆ ಒಂದೇ ಅವಸರ ಮಾತಾಡ್ತೀರ, ಒಂದೇ ಸರಿ ಮಾತಾಡ್ತೀರಾ, ಎಲ್ಲ ನಿಧಾನ ಮಾತಾಡಿ ಅಂತಾರೆ. ಆದ್ರೆ ಅವರನ್ನ ನೀವು ಮಾತಾಡ್ಸಿದ್ರೆ ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ, ಅವ್ರಿಗೆ ನೀವು ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ನೀವು 10 ಮಾತಾಡಿದ್ರೆ ಅವ್ರು ಅರ್ಧಾನು ಮಾತಾಡಲ್ಲ. ನೀವು 10 ಪದಗಳನ್ನ ಮಾತಾಡಿದ್ರೆ, 10 ವಾಕ್ಯಗಳನ್ನ ಮಾತಾಡಿ ಬೇಕಾದ್ರೆ, ಆದ್ರೆ ಅವರು ಅರ್ಧ ಪದನೂ ಕೂಡ ಮಾತಾಡಲ್ಲ. ಅವ್ರಿಗೆ ಗೊತ್ತಿರುತ್ತೆ ಆ ದೇಹ ಯಾವ ಸ್ಥಿತಿಯಲ್ಲಿದೆ, ಅದರ ಜೀವಾತ್ಮ ಯಾವ ಸ್ಥಿತಿಯಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಭೌತಿಕ ಶಕ್ತಿ ಎಷ್ಟು, ಇದರಲ್ಲಿ ಆತ್ಮದಲ್ಲಿ ಜೀವಾತ್ಮದಲ್ಲಿ ಆಧ್ಯಾತ್ಮಿಕ ಪ್ರಗತಿ ಎಷ್ಟು, ಇದು ಎಷ್ಟು ಜ್ಞಾನ ಸಂಪನ್ನತೆಯನ್ನ ಹೊಂದಿದೆ, ಎಷ್ಟು ಆತ್ಮದಲ್ಲಿ ಆವರಣ ಸಕಾರಾತ್ಮಕ ಆವರಣವನ್ನ ಹೊಂದಿದೆ, ಇದು ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೆ, ಪ್ರತಿಯೊಂದು ಕೂಡ ಪದಗಳನ್ನು ಸಾರವಾಗಿ ಒಂದೇ ಸೆಂಟೆನ್ಸ್ ಸಾಕು, ಪದಗಳನ್ನು ಸಾರವಾಗಿ ಪತ್ತೆ ಮಾಡ್ತಾರೆ. ಅದರಿಂದಾಗಿ ಯಾವೊಂದು ಮಗು ಆಗತಾನೆ ಹುಟ್ಟಿರ್ತಕ್ಕಂಥ ಮಗು ಅಂತ ಅನ್ಕೊಳ್ಳಿ, ಒಂದ್ ತಿಂಗಳಾಗಿದೆ ಅನ್ಕೊಳ್ಳಿ, ಅದು ಒಬ್ಬ ತಾಯಿ ಎತ್ಕೊಂಡ್ರು ತಂದೆ ಎತ್ಕೊಂಡ್ರು ಲಪ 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 ಕಾಲಲ್ಲಿ ಒದೀತೆ ಅನ್ಕೊಳ್ಳಿ, ಅದು ಗೊತ್ತಿಲ್ಲ, ಕೈಯಲ್ಲೂ ಹೀಗೆ ಬಡಿಸ್ತು ಅನ್ಕೊಳ್ಳಿ, ಒಂದ್ ಸ್ವಲ್ಪ ದೊಡ್ಡ ಮಗು ಅನ್ಕೊಳ್ಬೇಕಾದ್ರೆ ಕಾಲಲ್ಲೂ ಒದೀತು, ಕೈಯಲ್ಲಿ ಬಡಿಸ್ತು, ಅಥವಾ ಹಿಂಗೆ ಬೆರಳೇನು ಕೊಟ್ರೆ ಕೈಯಲ್ಲಿ ಯಾವ ಹಲ್ಲಿನ ಬಂದಿರೋದಿಲ್ಲ, ಆದ್ರೂ ಈಗ ಕಡೀತು ಅಂತ ಇಟ್ಕೊಳ್ಳಿ. ಆಗ ಯಾವ ತಾಯಿ ಕೂಡ ಹೊಡೆಯೋದಿಲ್ಲ, ಯಾವ ತಂದೆ ಕೂಡ ಕಾಲಿಗೆ ಹೊಡೆಯೋದಿಲ್ಲ ಒದೀತು ಅಂತ. ಯಾಕೆ? ಅದೊಂದು ಮಗು. ಹಾಗೆ ಯಾವೊಬ್ಬ ಸಕಾರಾತ್ಮಕ ಶಕ್ತಿಯನ್ನು ಉಳ್ಳವರಾಗಿರ್ತಾರೆ ಅವರ ಎದುರಿಗೆ ಯಾವುದೇ ಒಬ್ಬ ಮನುಷ್ಯ ಒಂದು ಸೆಂಟೆನ್ಸ್ ಅನ್ನು ಕೂಡ ಗಳಗಳಗಳನ್ನೇ ಮಾತನಾಡಿದ್ರು ಕೂಡ ಅವರೊಂದು ಮಾತಾಡಲ್ಲ, ಅದೊಂದು ಮಗು, ಇನ್ನು ಜಾಗೃತಿ ಆಗಿಲ್ಲ, ಜ್ಞಾನದಲ್ಲಿ ಅದಿನ್ನು ಬೆಳಕನ್ನ ಕಂಡಿಲ್ಲ, ಜ್ಞಾನ ಜ್ಯೋತಿಯ ಪ್ರಕಾಶತೆಯನ್ನು ಅದು ಪ್ರಕಾಶಿಸಿಕೊಂಡಿಲ್ಲ, ತನ್ನ ಬಗ್ಗೆ ತಾನು ಕಂಡಿಲ್ಲ, ಅದು ಮುಗ್ಧ, ಅಜ್ಞಾನದ ಆವರಣದಲ್ಲಿದೆ. ಅದರಿಂದ ಅದು ನನಗೇನಾದ್ರೂ ಅನ್ಲಿ, ಏನಾದ್ರೂ ಬೈಲಿ, ನನ್ಗೇನಾದ್ರೂ ಹೊಡಿಲಿ ಬೇಕಾದ್ರೆ, ನನ್ಗೇನಾದ್ರೂ ಮಾತನಾಡ್ಲಿ, ನನ್ನೇನಾದ್ರೂ ಹೀಯಾಳಿಸ್ಲಿ, ನನ್ಗೇನೇ ಮಾಡಿ ಹೋಗ್ಲಿ, ಅದು ಮಗುನೇ ಎಂತಕ್ಕಂಥ ಇದಕ್ಕೇನ್ ಮಾಡ್ತಾರೆ ಅವರು. ಇವರು 10 ಮಾತಾಡಿದ್ರು ಕೂಡ ಅವರು ಒಂದು ಕೂಡ ಮಾತನಾಡೋದಿಲ್ಲ. ಒಂದು ದೇಹ ಸ್ಥಿತಿ ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಯಾವ ಇಚ್ಛೆ ಆಚರಣೆಗಳು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಸ್ಪಂದಿಸೋದೇ ಇಲ್ಲ ದೇಹ. ಯಾಕೆಂದ್ರೆ ಅದೆಲ್ಲವೂ ಕೂಡ ಪ್ರಕಾಶಮಾನ ಸ್ಥಿತಿಗೆ ಬದಲಾಗ್ಬಿಟ್ಟಿರುತ್ತೆ. ನಂತರದಲ್ಲಿ ಅವರ ಮಾತು ಮಾರ್ಗಗಳೆಲ್ಲವೂ ಕೂಡ ನಿಧಾನವೇ ಪ್ರಧಾನ, ತಾಳಿದವನು ಬಾಳಿಯಾನು, ಈ ಎಲ್ಲ ಸಿದ್ಧಾಂತಗಳನ್ನು ಅನುಸರಿಸಿಕೊಂಡು 100 ಮಾತನಾಡಿದ್ರೆ ಯಾರಾದ್ರೂ ಅವ್ರು ಮಾತಾಡೋದು ಒಂದೇ, ಅದರಲ್ಲಿ ನಿಮ್ಮ 100ಗಿನ ಬದಲಿಗೆ ಲಕ್ಷಗಟ್ಟಲೆ ವಿಷಯಗಳಿಗೆ ಅರ್ಥವನ್ನು ಕಲ್ಪಿಸ್ತಕ್ಕಂಥ ಒಂದೇ ಮಾತನಾಡ್ತಾರೆ.
ಒಂದೇ ಮಾತನಾಡಿದ್ರು ಲಕ್ಷ ವಿಷಯಗಳಿಗೂ ಕೂಡ ಅರ್ಥ ಬರುತ್ತೆ. ಆ ರೀತಿಯಾಗಿ ಮಾತನಾಡ್ತಕ್ಕಂತಹ ಆ ಒಂದು ಸ್ಥಿತಿಗೆ ಹೋಗ್ಬಿಡ್ತಾರೆ, ಆ ರೀತಿಯಾಗಿ ಸ್ಥಿತಿಯಲ್ಲಿ ಇರ್ತಾರೆ. ನಂತರದಲ್ಲಿ ಇದೇ ಸ್ಥಿತಿ ಆಯ್ತು, ಮನಸ್ಥಿತಿ ಆಯ್ತು. ಮತ್ತು ಜೀವನ ಸ್ಥಿತಿಗೆ ಸಂಬಂಧಪಟ್ಟಂತೆ ನೀವು ಕೋಟಿ ಕೋಟಿ ಹಣ ರಾಶಿಗಳನ್ನು, ಮುತ್ತು, ಹವಳ, ವಜ್ರ, ವೈಡೂರ್ಯ, ಹಣ, ಸಂಪತ್ತು, ಹೆಂಡತಿ, ಮಕ್ಕಳು, ಪ್ರೀತಿ, ಪ್ರೇಮ ಇತ್ಯಾದಿ ನೀವು ಏನ್ ಬೇಕಾದ್ರೂ ನೀವು ಆಚರಣೆಯನ್ನು ಮಾಡ್ತಾರೆ ನಿಮ್ಮ ಕುಟುಂಬ ವರ್ಗದಲ್ಲಿ. ಹಣನ ಲೂಟಿ ಮಾಡಿ, ಹಾಳು ಮಾಡಿ, ನಷ್ಟ ಮಾಡಿ, ಏಯ್ ಅದೆಲ್ಲ ಕಷ್ಟಪಟ್ಟು ನಮ್ಮ ಅಜ್ಜ ತಾತ ಸಂಪಾದನೆ ಮಾಡಿರೋದು ನೀನು ಹಾಳು ಮಾಡಬೇಡ, ಇದು ಮಾತೇ ಬರೋದಿಲ್ಲ. ಈ ಅದು ನಿನ್ ಪಾಲಿಗೆ ಸೇರಿದ್ದು, ನಿಂಗ್ ಮಾತ್ರ ಅಲ್ಲ, ನೀನು ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದಾರೆ, ಅವರಿಗೆಲ್ಲ ಸೇರ್ಬೇಕು, ಅದು ಮಾತು ಬರೋದಿಲ್ಲ. ನೀವು ಹಾಳು ಮಾಡ್ಕೋತೀರಾ, ತಗೋತೀರಾ, ನಿಮ್ಗೆ ಇಷ್ಟ ಇದೆಯೋ ಇಷ್ಟ ಇಲ್ವೋ, ಕಷ್ಟ ಇದೆಯೋ ಏನಿಲ್ಲ, ನೀರಸ ಮೌನ. ಭೌತಿಕ ಜೀವನದಲ್ಲಿದ್ದ ಮಕ್ಕಳು ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ, ನೀರಸ ಮೌನ. ಅವರಿಗೆ ಅವರ ಆಸ್ತಿ ಕಿತ್ಕೊಂಡ್ರು, ಹಣ ಕಿತ್ಕೊಂಡ್ರು, ಅವ್ರ ಮೈ ಮೇಲೆ ಇರ್ತಕ್ಕಂಥ ನೀವು ಬಟ್ಟೆ ಕಿತ್ಕೊಂಡ್ರು ಕೂಡ ಅವ್ರು ಏನು ಅನ್ನೋದಿಲ್ಲ. ಎಷ್ಟರ ಮಟ್ಟಿಗೆ ಆಗಿರ್ತಾರೆ ಅಂದ್ರೆ, body present, mind and soul here absent. ದೇಹ ಎಂಬತಕ್ಕಂಥದ್ದು ಉಪಸ್ಥಿತವಿರುತ್ತೆ, ಆದ್ರೆ ಆ ಮನುಷ್ಯನ ಜೀವಾತ್ಮ, ಆತ್ಮ, ಬುದ್ಧಿ ಎಲ್ಲವೂ ಕೂಡ ಸೂಕ್ಷ್ಮ ಲೋಕದಲ್ಲಿ ಇರುತ್ತೆ, ಇಲ್ಲ ಅಬ್ಸೆಂಟ್ ಆಗಿರುತ್ತೆ. ಹಾಗಾಗಿ ಆ ಒಬ್ಬ ವ್ಯಕ್ತಿ ಯಾರಿರ್ತಾರೆ ಅವರಲ್ಲಿ ಸಕಾರಾತ್ಮಕತೆ ಹೆಚ್ಚಾದ್ರೆ ವಿಶೇಷವಾಗಿ ಈ ಲೋಕದಿಂದ ಆಬ್ಸೆಂಟ್ ಆಗಿರ್ತಾರೆ. ಇನ್ನು ಘಟನೆ ಹೇಗೆ ನಡೀತು ನೋಡಿ, ಈ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಆಹಾರವನ್ನು ತಿಂದ್ರೆ ಅವ್ರಿಗೆ ಭೇದಿ ಆಗುತ್ತೆ, ವಾಂತಿ ಆಗುತ್ತೆ. ಮತ್ತೆ ಇನ್ನು ಹೆಚ್ಚಿನದಾಗಿ ಈ ಭೌತಿಕ ವಿಷಯಗಳು, ವಿಚಾರಗಳನ್ನ ತಿಳಿದಂತ ಪಕ್ಷದಲ್ಲಿ ಅವರಿಗೆ ಅತಿಯಾದಂಥ ಜ್ವರ ಬರುತ್ತೆ, ಅತಿಯಾದಂಥ ಚಳಿ ಬರುತ್ತೆ, ಅತಿಯಾದಂಥ ನಡುಕ ಬರುತ್ತೆ, ಅತಿಯಾದಂಥ ವೇದನೆ ಬರುತ್ತೆ. ಯಾಕೆಂದ್ರೆ ಅದು ಮ್ಯಾಚೇ ಆಗೋದಿಲ್ಲ ದೇಹಕ್ಕೆ. ಈ ಭೌತಿಕ ಸ್ಥಿತಿಗೆ ಸಂಬಂಧಪಟ್ಟಂತೆ, ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಆಹಾರ ಮ್ಯಾಚ್ ಆಗೋದಿಲ್ಲ, ವಿಚಾರ ಮ್ಯಾಚ್ ಆಗೋದಿಲ್ಲ. ಆಗೇನಾಗುತ್ತೆ, ಆ ಮನುಷ್ಯ ನಿಂತಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ಎಷ್ಟು ಸಕಾರಾತ್ಮಕವಾಗಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾದಾಗ ಅವರಿಗೆ ನಡೀಲಿಕ್ಕಾಗೋದಿಲ್ಲ, ಕಣ್ಬಿಟ್ಟು ನೋಡ್ಲಿಕ್ಕಾಗೋದಿಲ್ಲ, ಈ ಭೌತಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗೋದಿಲ್ಲ. ಯಾವ ಆಹಾರ ತಿಂದ್ರೂ ಕೂಡ ಅದು ದೇಹದಲ್ಲಿ ನಿಲ್ಲೋದಿಲ್ಲ, ಬೇದಿ ಮೂಲಕ ಹೋಗ್ಬಿಡುತ್ತೆ. ಅಥವಾ ಯಾವ ಆಹಾರ ತಿಂದ್ರೂ ಕೂಡ ಇಲ್ಲಿ ಸಿಗಾಕೋಬಿಡುತ್ತೆ, ಅದು ವಾಪಸ್ ಬರುತ್ತೆ. ಏಕೆಂದ್ರೆ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವುದನ್ನು ಕೂಡ ಸ್ವೀಕರಿಸ್ತಕ್ಕಂಥ ಸ್ಥಿತಿಗಿರೋದೇ ಇಲ್ಲ ದೇಹ. ಆ ಸಕಾರಾತ್ಮಕ ಶಕ್ತಿ ಹೆಚ್ಚಾದ್ರೆ ಅವರಿಗೆ ನಡೀಲಿಕ್ಕಾಗೋದಿಲ್ಲ, ಮಾತಾಡ್ಲಿಕ್ಕಾಗೋದಿಲ್ಲ, ಯಾವುದೇ ಕಾರ್ಯವನ್ನು ಕೂಡ ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಯಾರು ಸಿದ್ಧ ಸಂತರು, ಪುರುಷರು, ಸಿದ್ಧ ಪುರುಷರಿರ್ತಾರೆ, ತಪಸ್ವಿಗಳಿರ್ತಾರೆ, ಅವರೆಲ್ಲರನ್ನು ನೋಡಿ ಅವರು ನಿಮ್ಮಂಗೆ ನಡೆದಾಡೋದೇ ಇಲ್ಲ. ಎಲ್ಲಿ ಮಳೆ ಬರ್ಲಿ, ಹನಿ ಬರ್ಲಿ, ಅಥವಾ ಅತಿವೃಷ್ಟಿನೋ ಅನಾವೃಷ್ಟಿನೋ, ಯಾವುದೇ ಪರಿಸರದಲ್ಲಿ ಘಟನೆ ನಡೀಲಿ, don't care, ಯಾವುದು ಕೇರ್ ಮಾಡೋದಿಲ್ಲ ಅವರು. ಬದಲಿಗೆ ಅವರ ಸ್ಥಿತಿಯನ್ನು ಕೂಡ ಅಲುಗಾಡಿಸೋದಿಲ್ಲ. ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ತನ್ನಿಂದಾಗಬೇಕಾದ ಕರ್ತವ್ಯಕ್ಕೆ ಮಾತ್ರ ನಿಷ್ಠೆಯಿಂದ 100% ಎಚ್ಚರಾಗ್ತಾರೆ.
ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ತನ್ನಿಂದಾಗಬೇಕಾದಂತಹ ಕಾರ್ಯಕ್ಕೋಸ್ಕರ 100% ಎಚ್ಚರವಾಗ್ತಾರೆ. ಅದನ್ನು ಬಿಟ್ಟು ಬೇರೆ ಇನ್ಯಾವ ವಿಚಾರಗಳಿಗೂ ಕೂಡ ಎಚ್ಚರ ಆಗುವುದಿಲ್ಲ. ದೇಹ ಸ್ಪಂದನೆ, ಮಾತಿನ ಸ್ಪಂದನೆ, ವಿಚಾರ ಸ್ಪಂದನೆ, ಕಾರ್ಯಸ್ಪಂದನೆ, ಜೀವನ ಸ್ಪಂದನೆ ಎಲ್ಲವೂ ಕೂಡ ಶೂನ್ಯ. ಒಂದು ರೀತಿಯಾಗಿ ಶೂನ್ಯ ಸ್ಥಿತಿಯಲ್ಲಿ ಇರ್ತಕ್ಕಂತಹ ಜೀವಿತ ಜಾಗೃತ ಸಕಾರಾತ್ಮಕ ಉದಾಹರಣೆಯ ಸಹಿತ ಸಾಕ್ಷಿಯ ಸಹಿತ ಇರ್ತಕ್ಕಂಥ ಒಂದು ಅಮೋಘ ಶಕ್ತಿ ಅವರು. ಯಾರು ತನ್ನನ್ನು ತಾನು ಅಷ್ಟರ ಮಟ್ಟಿಗೆ ಶ್ರೇಯಸ್ಕರವಾಗಿ ತಂದ್ಕೊಂಡಿದ್ದಾರೋ ಅಥವಾ ಮಾಡ್ಕೊಂಡಿದ್ದಾರೋ ಅಥವಾ ಅವರನ್ನವರು ಜಾಗೃತಿ ಮಾಡ್ಕೊಂಡಿದ್ದಾರೋ, ಮಾರ್ಪಾಡು ಮಾಡ್ಕೊಂಡಿದ್ದಾರೋ, ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಿದ್ದಾರೋ, ಯಾರಲ್ಲಿ ಹೆಚ್ಚು ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೊರಹೊಮ್ಮಿದೆಯೋ ಅವರಲ್ಲಿ ಈ ರೀತಿಯಾದಂಥ ಸ್ಥಿತಿಗತಿಗಳು ಕೂಡ ಇರ್ತವೆ. ಶಕ್ತಿ ಹೆಚ್ಚಾದ ನಮ್ಗೇನು ಹಾಗಿಲ್ಲಪ್ಪ, ನಾವು ಭೌತಿಕ ಏನ್ don't worry, ನೀವೇನು ಚಿಂತೆ ಮಾಡಬೇಡಿ. ನಿಮ್ಮಲ್ಲಿ ನೀವು ಹಂತ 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 ವಯಸ್ಸಿಗೆ ಅನುಗುಣವಾಗಿ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಳ್ಳಿ. ಒಂದೇ ಸಾರಿ ಆದ್ರೆ ನಿನ್ನೆ ವಿಡಿಯೋ ನೋಡಿ, ಕುಂಡಲಿನಿ ಶಕ್ತಿ ಹೆಚ್ಚಾದ್ರೆ ಏನಾಗುತ್ತೆ ಅಂತ ಹಾಗಾಗ್ಬಿಡ್ತಾರೆ. ನಿಮ್ಮಲ್ಲಿ ನೀವಿಲ್ಲ, ನಿಮಗ್ ನೀವೇ ಇಲ್ಲ, ನಿಮಗ್ ನೀವೇ ಅಬ್ಸೆಂಟ್. ನಿಮ್ಮ ಅಸ್ತಿತ್ವ ಹುಡುಕಿದ್ರೂ ಸಿಗೋದಿಲ್ಲ, ನಿಮಗ್ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಯಾರು ಹಂತ ಹಂತವಾಗಿ ತನ್ನ ಶಕ್ತಿಯನ್ನ ವೃದ್ಧಿಸಿಕೊಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಶಾರೀರಿಕ ರಕ್ಷಣೆ, ಮಾನಸಿಕ ಪೋಷಣೆ ರಕ್ಷಣೆ ಮತ್ತು ಅದರ ಸುರಕ್ಷತೆ ಮತ್ತು ಅದರ ಸ್ವಚ್ಛತೆ, ಒಂದು ನೈರ್ಮಲ್ಯತೆಯ ವಿಭಾಗದಲ್ಲಿ ಯಾರು ಸಾಕ್ತಾರೆ ಅವರ ಜೀವನದ ಹಂತವನ್ನು ಕೂಡ ಹೆಚ್ಚಿನ ಪರಿಶ್ರಮ ಇಲ್ಲದೆ ಮುಂದಕ್ಕೆ ದೂಡ್ತಾ ಇರ್ತಾರೆ, ಸಾಗಿಸ್ತಾ ಇರ್ತಾರೆ. ಅಂಥವರು ಶ್ರೇಷ್ಠರು. ಹಾಗಾಗಿ ದಿಢೀರನೆ ನನಗೆ ಒಂದು ರಿಸಲ್ಟ್ ಬೇಕು ಅಂತ ಬಯಸಬೇಡಿ. ನಿರಂತರವಾಗಿ ನಿರಂತರವಾಗಿ ನಿಮ್ಮಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದಾಗಲಿ ಅದು ಸಹಜವಾಗಿ ಆಗುತ್ತೆ. ಯಾವ ದಿಢೀರ್ ಪರಿವರ್ತನೆ ಆಗುತ್ತೆ ಅದನ್ನು ಸಹಿಸೋದು ಕೂಡ ಮನುಷ್ಯನಿಗೆ ಕಷ್ಟ ಆಗುತ್ತೆ. ಉದಾಹರಣೆಗೆ ಶಕ್ತಿಪಾತ್, ಇದನ್ನು ಮಾಡಿದಂಥ ಪಕ್ಷದಲ್ಲಿ ಮನುಷ್ಯ ಮನುಷ್ಯನಾಗಿ ಉಳಿಯೋದಿಲ್ಲ. ಪಾಪ ಯಾರ್ಯಾರು ವಿದ್ಯಾರ್ಥಿಗಳಿಗೆ ನೀನು IAS ಅಧಿಕಾರಿ ಆಗ್ತೀಯಾ, ನೀನಂತ ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸ್ತೀಯ ಅಂತ ಹೇಳಿ ಎಷ್ಟೆಷ್ಟೋ ಲಕ್ಷಾನುಗಟ್ಲೆ ದುಡ್ಡೆಲ್ಲ ಇಸ್ಕೊಂಡು ಅವ್ರ ಆಜ್ಞಾಚಕ್ರ ಜಾಗೃತಿ ಮಾಡ್ತೀನಿ ಅಂತ ಶಕ್ತಿಪಾತ್ ಮಾಡಿ ಪಾಪ ಈ ಕಡೆ ಮಿದುಳಿನಲ್ಲಿ ಸ್ವಾಧೀನನೂ ಇಲ್ಲ, ಬುದ್ಧಿನಲ್ಲೂ ಇಲ್ಲ, ವಿದ್ಯಾಭ್ಯಾಸನೂ ಇಲ್ಲ, ಜಾಬೂ ಇಲ್ಲ, ಬದುಕೇ ಶೂನ್ಯ, ಭೌತಿಕ ಜೀವನ ಮೊದಲೇ ಇಲ್ಲ. ಈ ರೀತಿಯಾದಂಥ ಅರೆ ಬರೆ ತಿಳ್ಕೊಂಡು ಆ ರೀತಿಯಾಗಿ ಹಾನಿ ಮಾಡೋದು ಎಷ್ಟರ ಮಟ್ಟಿಗೆ ಒಂದು ಜೀವ ಹತ್ಯೆ ಅಲ್ಲ, 100 ಜೀವಗಳನ್ನು ಹತ್ಯೆ ಮಾಡಿದಂತೆ, ಒಬ್ಬ ಅಯೋಗ್ಯ ಒಂದು 100 ಜೀವಗಳನ್ನು ಹತ್ಯೆ ಮಾಡಿದಂತೆ ಒಬ್ಬನ ಶೋಷಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಅವನ ಆತ್ಮಕಲ್ಯಾಣವನ್ನು ಕಿತ್ಕೊಂಡಂತೆ. ಇದಕ್ಕಿಂತ ದೊಡ್ಡ ಪಾಪ ಜಗತ್ತಿನಲ್ಲಿ ಮತ್ತೊಂದು ಯಾವುದು ಇಲ್ಲ. ಅವನಿಗೆ ಸಿರಿ ಸಿಗದೋದ್ರು, ಒಳ್ಳೆ ಸಿಗದೋದ್ರು ಒಬ್ಬ ಮನುಷ್ಯನಾಗಿದ್ರೆ ತನ್ನನ್ನು ತಾನು ಉಳಿಸ್ಕೋತಾನೆ.
ಗೊತ್ತಿಲ್ಲದೆ ಏನೇನೋ ಮಾಡಿ ಈ ರೀತಿಯಾಗಿ ಮಾಡ್ತಾರೆ. ಆ ಶಕ್ತಿಪಾತ ಇದಕ್ಕೆಲ್ಲ ಹೋಗ್ಬೇಡಿ. ಶಕ್ತಿಯಿಂದ ಪಡ್ಕೊಂಡು ನೀವೇನು ಶಕ್ತಿಮಾನ ಆಗ್ಬೇಕಾಗಿಲ್ಲ. ಲೋಕ ಕಲ್ಯಾಣ ಕಾಪಾಡಬೇಕಾಗಿದ್ದಂತಹ ಅವಶ್ಯಕತೆ ಮೊದಲೇ ಇಲ್ಲ. ಎಲ್ಲರೂ ಕೂಡ ಸಮರ್ಥರು. ಭಗವಂತನ ರಚನೆ ಮಾಡಿರ್ತಕ್ಕಂತಹ ವಿಧಾನದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಅವನಲ್ಲಿ ಅವನು ಸಮರ್ಥ. ಹಾಗಾಗಿ ಯಾರು ಯಾರ ಪೋಷಣೆ, ಯಾರು ಯಾರನ್ನು ಸಾಕ್ತಕ್ಕಂಥದ್ದು, ಯಾರನ್ನು ಯಾರು ಒಳಿತು ಮಾಡ್ತಕ್ಕಂಥ ಅಗತ್ಯನೇ ಇಲ್ಲ. ಅದರಿಂದ ನಿಮ್ಮನ್ನ ನೀವು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಹಂತ ಹಂತವಾಗಿ ಪರಿವರ್ತನೆ ತಗೊಳ್ಳಿ. ಯಾವುದಕ್ಕೂ ದೊಡ್ಡ ಸಾಧನೆ ಶಕ್ತಿ ಬೇಕು ಹಾಗೆ ಹೀಗೆ ಅಂತ ಹೋಗಬೇಡಿ. ಯಾವತ್ತೂ ಈ ಮಾರ್ಗಕ್ಕೆ ಯಾರೇ ಯಾವುದೇ ಮಾರ್ಗದಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಹೋಗ್ತಾರೋ ಅವರು ಹಾನಿಯನ್ನೇ ಅನುಭವಿಸ್ತಾರೆ. ಅಂತ ಹಾನಿಗಿಂತ ಆ ಹಾನಿ ಇಲ್ಲದೇನೆ ಸಾಮಾನ್ಯವಾಗಿ ಬದುಕುವುದು ಶ್ರೇಷ್ಠ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡಿಗೆ ಆಡ್ ಮಾಡ್ಬೋದು. ಇದರ ದೇಹ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ವ್ಯವಹಾರಗಳು ನಿಂತೇ ಹೋಗಿದ್ರು ಕೂಡ ಅದು ವರ್ಷಾನುಗಟ್ಟಲೆ ಆಗಿರುತ್ತೆ, ಅದೆಲ್ಲ ಕೂಡ ಮತ್ತೆ ಪುನಃ ಪ್ರಾರಂಭ ಆಗುತ್ತೆ. ನಿಷ್ಠೆ ನಿಮ್ಮಲ್ಲಿ ಪ್ರಾಮಾಣಿಕತೆ, ಧರ್ಮ ಎಂಬತಕ್ಕಂಥದ್ದು ಮುಖ್ಯ. ಅದಿದ್ರೆ ಅವಶ್ಯವಾಗಿ ನಿಮ್ಮ ವ್ಯವಹಾರಗಳೆಲ್ಲ ಮತ್ತೆ ಚಿಗುರುತ್ತವೆ, ಮತ್ತೆ ಕಾರ್ಯ ಆಗ್ತವೆ. ಆಯಿಲ್ ಕೂಡ ಇದೆ, ಲಭ್ಯ ಇದೆ. ಆತ್ಮ ಸಮಸ್ಯೆಗೆ ಪೌಡರ್ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಳ್ಳಿ, ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.